ರಸ್ತೆಗೆ ದಿವಂಗತ ಬಿವಿ ಸಿರಿಯಣ್ಣ ಮಾಸ್ಟರ್ ಹೆಸರು ನಾಮಕರಣ ಮಾಡಲು ಸಹಕರಿಸಿ ನಗರಸಭೆ ಸದಸ್ಯ ಜಯಣ್ಣಗೆ ಸನ್ಮಾನ. ಹೌದು, ಇದು ಚಳ್ಳಕೆರೆ ಚಿತ್ರದುರ್ಗ ಮುಖ್ಯ ರಸ್ತೆಯ ಪೊಲೀಸ್ ಉಪಾಧೀಕ್ಷಕರ ಕಚೇರಿಯಿಂದ ಯಾದವ ವಿದ್ಯಾರ್ಥಿ ನಿಲಯದ ಮುಂಭಾಗದಲ್ಲಿ ಟೆಲಿಫೋನ್ ಟವರ್ವರೆಗೆ ದಿವಂಗತ ಶ್ರೀ ಬಿವಿ ಸಿರಿಯಣ್ಣ ಮಾಸ್ಟರ್ ರಸ್ತೆ ಎಂದು ನಾಮಕರಣ ಮಾಡುವ ಬಗ್ಗೆ ನಗರಸಭೆಯ ಸಾಮಾನ್ಯ ಸಭೆಯಲ್ಲಿ ನಗರಸಭೆ ಸದಸ್ಯ ಎಸ್ ಜಯಣ್ಣನವರ ಮನವಿಯಂತೆ ಒಪ್ಪಿ ತೀರ್ಮಾನಿಸಲಾಯಿತು.
ಬೆಂಬಲ ಇದೆ ಅನ್ನುವಂಥದ್ದನ್ನು ಮಾತ್ರ ಕೂಡ ಹೇಳಲಿಕ್ಕೂ ಇಷ್ಟಪಡ್ತೇನೆ. ಇವತ್ತಲ್ಲ ನಾಳೆ ಒಂದು ದಿವಸ ನಮ್ಮ ಹಾಸ್ಟೆಲಲ್ಲಿ ಇವರಿಗೆ ದೊಡ್ಡದಾಗಿ ಕರೆಸಿ ಮಾಡುವಂತ ಸನ್ಮಾನನೂ ಕೂಡ ಮಾಡಬೇಕಾಗುತ್ತೆ.
ಆದ್ದರಿಂದ ಯಾದವ ಸಮಾಜದ ಮುಖಂಡರಿಂದ ಬಿವಿ ಸಿರಿಯಣ್ಣ ಮಾಸ್ಟರ್ ಅಭಿಮಾನಿಗಳಿಂದ ನಗರಸಭಾ ಸದಸ್ಯ ಎಸ್ ಜಯಣ್ಣನವರ ಮನೆಯಲ್ಲಿ ಸನ್ಮಾನಿಸಿ ಗೌರವಿಸಿದ್ದಾರೆ.
ಇಷ್ಟಕ್ಕೆ ಸೀಮಿತ ಇಲ್ಲ ಅಂತ ಅನ್ನುವಂಥ ಮಾತನ್ನ. ಯಾಕೆಂದ್ರೆ ಈ ಸಿರಿಯಪ್ಪೇಶು ಅವರು ಜೀ ಜೀವನದಲ್ಲಿ ಎಲ್ಲ ಬಡವರ ಆಧಾರಿಗಳು, ಸಾಕಷ್ಟು ಜನ ಕೆಲಸ ಕೊಡಿಸಿದ್ದಾರೆ.
ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಅಜ್ಜಪ್ಪ, ನಿವೃತ್ತ ಪ್ರಾಚಾರ್ಯ ದೇವಿರಪ್ಪ, ಉದ್ಯಮಿ ರವೀಂದ್ರ ಆಚಾರ್, ನಿವೃತ್ತ ಕೆಬಿ ಅಧಿಕಾರಿ ಚಿಕ್ಕಣ್ಣ, ಮಂಜಣ್ಣ, ಗೊಲ್ಲ ನೌಕರರ ಸಂಘದ ಗೌರವಾಧ್ಯಕ್ಷ ಪ್ರೊಫೆಸರ್ ಮಂಜುನಾಥ್ ಯಾದವ್ ಎಸ್, ಗೊಲ್ಲ ನೌಕರರ ಸಂಘದ ಕಾರ್ಯದರ್ಶಿ ಶಿಕ್ಷಕ ಎಸ್ ನಾಗರಾಜ್, ಯಾದವ ಸಮಾಜದ ಮುಖಂಡರು ಹಾಗೂ ತಾಲೂಕು ಗೊಲ್ಲರ ಸಂಘದ ನಿರ್ದೇಶಕ ತಿಪ್ಪೇಸ್ವಾಮಿ, ಮಾಜಿ ನಗರಸಭೆಯ ನಾಮನಿರ್ದೇಶಿತ ಸದಸ್ಯ ಕಾಟಪ್ಪನಹಟ್ಟಿ ವೀರೇಶ್, ಗೋಕುಲಪತ್ತಿನ ಸೌಹಾರ್ದ ಸಹಕಾರ ನಿಯಮಿತ ಬ್ಯಾಂಕ್ ಮ್ಯಾನೇಜರ್ ಜಿಪಿ ಶಶಿಧರ್, ವೀರಣ್ಣ ಹೆಗ್ಗಡೆ, ಖ್ಯಾತಯ್ಯ ಇತರರು ಹಾಜರಿದ್ದರು.
ಅವ್ರ ಜೀವನ ಕೇವಲ ಪ್ರಿನ್ಸಿಪಾಲರಾಗಿದ್ರು, ಆಡಳಿತಾಧಿಕಾರಿ ಆಗಿದ್ರು, ಮತ್ತೆ ನೌಕರ ಸಂಘದ ಅಧ್ಯಕ್ಷರಾಗಿದ್ರು. ಹಾಗಾಗಿ ತಮ್ಮ ಜೊತೆಗೆ ಮಾರ್ಕೆಟ್ ಸಮಿತಿಯಲ್ಲಿದ್ದರು. ತಾವು ಕೂಡ ಒಡನಾಟದಲ್ಲಿ ಅತ್ಯಂತ ಒಂದು ಕುಟುಂಬದರಾಗಿ ಬೆಳೆದು ಬಂದಿದ್ರು. ಅದ್ರ ಜೊತೆಗೆ ನಾವು ಕೂಡ ನಿಮ್ಮ ಜೊತೆಗೆ ಇದ್ದೀವಿ, ಇವತ್ತಿಗೂ ಇದ್ದೇವೆ. ಯಾಕೆ ಹೇಳಿದೆ ಅಂದ್ರೆ ನನಗೆಲ್ಲ ಒಂದು ರೀತಿ ಆಶ್ಚರ್ಯವಾದಂಥ ವಿಚಾರ, ನಿನ್ನೆ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ ಪ್ರಿನ್ಸಿಪಾಲ್ರ ಇವರಾಗಿರ್ತಕ್ಕಂಥ ನಮ್ಮ ಪ್ರೊಫೆಸರ್ ಆಗಿರ್ತಕ್ಕಂಥ ಮಂಜಣ್ಣವರು ಒಂದು ಫೋನ್ ಹಾಕಿದ್ರು ನನಗೆ. ಏನಿಲ್ಲ, ನೀವು ದಯವಿಟ್ಟು ತಾಲೂಕಿನಲ್ಲಿ ಹಿರಿಯರು, ಈಗ ನಮ್ಮ ನಗರಸಭಾ ಸದಸ್ಯರು ಜಯಣ್ಣವರು ನಮ್ಮ ತಂದೆಯವರನ್ನ ಬಹಳ ಹಿರಿಯರು ಅಂತ ಗುರುತಿಸಿಬಿಟ್ಟು ಅವರನ್ನ ಈ D Y S P road ಮತ್ತು ನಮ್ಮ ಹಾಸ್ಟೆಲ್ಗೆ ಸಂಬಂಧಪಟ್ಟ ರಸ್ತೆಗೆ ಆ ಬಿ ವಿ ಸಿರಿಯಣ್ಣನವರ ರಸ್ತೆ ಅಂತ ಹೆಸರನ್ನಿಟ್ಟು ಅವು ಇಟ್ಟು ರೆಸಲ್ಯೂಷನ್ ಪಾಸ್ ಮಾಡಿದರೆ ಅದಕ್ಕೆ ನಾವು ಈ ಸಮಾಜ ಅವರಿಗೆ ಕೃತಜ್ಞತೆಯನ್ನ ಅರ್ಪಿಸಬೇಕಾಗುತ್ತೆ. ಕೇವಲ ನಾವು ಗೊಲ್ಲರು ಅಂತ ಸೀಮಿತ ಅಂತ ಹೇಳಲ್ಲ ಈ ಸಂದರ್ಭದಲ್ಲಿ, ನಾವು ಎಲ್ಲಾ ಸಮಾಜದವರು ಕೂಡ ಇವ್ರನ್ನ ಪ್ರೀತಿಸ್ತಕ್ಕಂಥ ವ್ಯಕ್ತಿ ಸಿರಿಯಪ್ಪ.
ಹಾಂ, ಹೌದು ಹೌದು ಹೌದು.
ಅಂಥವ್ರಿಗೆ ಇವತ್ತು ನಿಜವಾಗ್ಲೂ ಅವ್ರು ಗುರುತಿಸಿರೋದು ಬಹಳ ದೊಡ್ಡ ವಿಚಾರ. ಅಲ್ಲಿ ಬಹಳ ತರಲೆ ತಾಪತ್ರ ಇರುತ್ತೆ, ನಗರಸಭೆಗೆ ಏನು ಕಡಿಮೆ ಇರಲ್ಲ.
ಇರ್ತೈತೆ ಇರ್ತದೆ ಇರುತ್ತೆ ಇರುತ್ತೆ ಇರುತ್ತೆ.
ಅಣ್ಣರು ಸೂಕ್ಷ್ಮವಾಗಿ ಹೇಳಿದ್ರು ಅದನ್ನ ಸ್ವಲ್ಪ ಅಂಥದ್ರಲ್ಲಿ ಅವರು ಗುರುತಿಸಿ ಇವತ್ತು ಜೀವನದಲ್ಲಿ ಅವರು ಕೊಟ್ಟಂತ ಕೊಡುಗೆಯನ್ನು ಎಂದೂ ನಮ್ಮ ಸಮಾಜ ಮರೆಯಲ್ಲ, ಆತ ಬೇರೆ ಸಮಾಜದವರು ಕೂಡ ಮರೆಯಲ್ಲ.
ಹಾಂ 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 ಮರೆಯಕ್ಕೆ
ಈ ನಮ್ಮ ಸಂಘ ಸಂಸ್ಥೆಗಳು ಏನಿದಾವಲ್ಲ ಇವತ್ತು ಒಂದು ಇವತ್ತಲ್ಲ ನಾಳೆ ಮೊದಲು ಒಂದು ನಮ್ಮ ಹಾಸ್ಟೆಲಲ್ಲಿ ದೊಡ್ಡದಾದಂಥ ಕಾರ್ಯಕ್ರಮವನ್ನು ಮಾಡಿ ಇವರಿಗೆ ದೊಡ್ಡದಾಗಿ ಸನ್ಮಾನ ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗುತ್ತೆ. ಇಷ್ಟೇ ಸಾಲದು, ಆದರೆ ಇಷ್ಟೇ ಸಾಲದು ನಮಗೆ ಅಲ್ಲ, ತೃಪ್ತಿ ಅಂತ ತಂದಿಲ್ಲ, ಅಲ್ಲ ತಂದಿಲ್ಲ.
ಹೌದೌದು, ಮಾಡ್ಬೇಕು. ಇಲ್ಲ, ಮಾಡ್ಬೇಕು ಇಲ್ಲ ಅಣ್ಣ, ನೀವು ಹೇಳಿ ತಮ್ಮ.
ಅದಕ್ಕೆ ಇಷ್ಟನ್ನು ಹೇಳ್ತಾ ನಿಜವಾಗ್ಲೂ ಅವರನ್ನ ಜೀವನದಲ್ಲಿ ನಿಮ್ಮ ಹೆಸರು ಶಾಶ್ವತವಾಗಿರುತ್ತೆ.
ಹಾಂ, ಹೌದು ಹೌದು.
ಆ ನಮ್ಮ ಸಮಾಜದಲ್ಲಿ ಬಹಳ ಹಿರಿಯರು ಅನ್ನೋದಕ್ಕೆ ನಮ್ಮ ಸಮಾಜ ಏನು ಗುರುತಿಸ್ಕೊಂಡಿದ್ರಲ್ಲ, ಆ ಅದನ್ನ ನೀವು ಇವತ್ತು ಅವರ ಬಿ ವಿ ಸಿರಿಯಣ್ಣನ ರಸ್ತೆ ಅಂತೇಳಿ ಬಹಳ ಪ್ರಮುಖವಾದ ರಸ್ತೆ ಅದು.
ಹೌದು ಹೌದು ಹೌದು.
ನಮಗೆ ಗೊತ್ತಿದ್ದಂಗೆ D V S P road ರಸ್ತೆ ಅಂದ್ರೆ ನಮ್ಮ ಹಾಸ್ಟ್ಲಿಗೆ ಸಂಬಂಧಪಟ್ಟಿರೋ
ಹಾಂ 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 ಹಾಂ
ಅಲ್ಲಿ ಬಂಡೆ ಆಂಜನೇಯ ದೇವಸ್ಥಾನಕ್ಕೆ ಹೋಗ ರೋಡ ಅಂತ ಇಡ್ರಿ.
ರಸ್ತೆ. ಆ, ಅದಕ್ಕೆ ತಾವು ಆ ಸಿ ಸಿ ರಸ್ತೆಯನ್ನು ಮಾಡಿ ಇವರ ಹೆಸರನ್ನು ನಾಮಕರಣ ಮಾಡಿರೋದ್ರಿಂದ
ಬಂಡೆ ಆಂಜನೇಯ, ವಾಲ್ಮೀಕಿ ನಗರಕ್ಕೆ ಹೋಗ ರೋಡ ಅಂತ ಇಡ್ರಿ, ಬೇಡ ಅಂತ
ಹಾಂ
ರೆಸಲ್ಯೂಷನ್ ಪಾಸ್ ಮಾಡಿದ್ರ
ವಾದಿ.
ಹಾಂ
ಅದಕ್ಕೆ ನಮ್ಮ ಸಮಾಜ ನಿಮ್ಗೆ ಯಾವತ್ತೂ ಚಿರಋಣಿಯಾಗಿರುತ್ತೆ. ಅವರು ಸಾಕಷ್ಟು ನಿಮ್ಮನ್ನು ದೇವ್ರನ್ನ ಕೇಳ್ಕೊಳ್ತೀವಿ ನಾವು, ಪರಮಾತ್ಮ ಇವ್ರಿಗೆ ಇನ್ನೂ ಅತ್ಯುನ್ನತವಾದಂಥ ಅಧಿಕಾರವನ್ನು ದೇವ್ರು ಕೊಡ್ಲಿ, ಇಂಥ ಸೇವೆಯನ್ನು ಮಾಡ್ತಕ್ಕಂಥ ಕೊಡ್ಲಿ ಅಂತಕ್ಕಂಥ ಭಾವನೆಯನ್ನು ನಮ್ಮ ಸಮಾಜದ ಪರವಾಗಿ ಅರ್ಪಣೆ ಮಾಡ್ತಾ ಇವತ್ತು ನಿವೃತ್ತ ಪ್ರಿನ್ಸಿಪಾಲ್ರು ಬಂದಿದ್ದಾರೆ, ನಾಮನಿರ್ದೇಶಕ ಆ ಸದಸ್ಯರಾಗಿರ್ತಕ್ಕಂಥ ನಮ್ಮ ವೀರೇಶ್ ಅಣ್ಣವ್ರು ಬಂದಿದ್ದಾರೆ, ತಮ್ಮ ಹೆಸರು ಆ ರವೀಂದ್ರಾಚಾರ್ಯ ಅವರು ಬಂದಿದ್ದಾರೆ, ನಿವೃತ್ತ ಆಫೀಸರ್ ಆಗಿರ್ತಕ್ಕಂಥ ಚಿಕ್ಕಣ್ಣನವರು ಬಂದಿದ್ದಾರೆ ಕೆ ಬಿ ಆಫೀಸರ್ ಆಗಿ.
ಹಾಂ. ಒಂಬತ್ತು ವರ್ಷ. ಹಾಂ, ರವೀಂದ್ರಾಚಾರ್ಯ,
ಅದೇ ರೀತಿಯಲ್ಲಿ ಅವರ ಪ್ರೀತಿಯ ಪುತ್ರನಾಗಿರ್ತಕ್ಕಂಥ ಆ ಸಾಫ್ಟ್ವೇರ್ ಇಂಜಿನಿಯರ್ ಕಾಲೇಜಿನ ಪ್ರೊಫೆಸರ್ ಆಗಿರ್ತಕ್ಕಂಥ ಮಂಜುನಾಥ್, ಅಲ್ಲಿ ಗೊತ್ತಾಗುತ್ತೆ ಬಿಡ್ರಿ, ಮಂಜು ಅಣ್ಣ.
ಮಂಜುನಾಥ್.